ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಬ್ಬರು ಫಾರಿನ್ ಇನ್ವೆಸ್ಟರ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಇಲ್ಲಿನ ವ್ಯಾಲ್ಯೂಯೇಷನ್ಗೆ ಸಂಬಂಧಪಟ್ಟಂತೆ, ಹಾಗೆ ಚೀನಾದ ಮಾರ್ಕೆಟ್ ನ ರ್ಯಾಲಿಗೆ ಸಂಬಂಧಪಟ್ಟಂತೆ ತಮ್ಮ ಇಂಟರ್ವ್ಯೂನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯುವ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಇದರಲ್ಲಿ ನಾಳೆ ಒಂದು ಸ್ಪೆಷಲ್ ವಿಡಿಯೋ ಬರ್ತಾ ಇದೆ. ಬೆಳಗ್ಗೆನೆ ಬರುತ್ತೆ ಒಂಬತ್ತು ಗಂಟೆಗೆ. ನಾಳೆ ಹೇಗಿದ್ರು ಮಾರ್ಕೆಟ್ ರಜೆ ಇದೆ, ಹಾಗಾಗಿ ಒಂದು ಸ್ಪೆಷಲ್ ವಿಡಿಯೋ ಈ ಚಾನಲ್ ಅಲ್ಲಿ ಕೂಡ ಬರುತ್ತೆ. ಇಲ್ಲಿವರೆಗೂ ಈ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫಾಲೋ ಮಾಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಫಾಲೋ ಮಾಡಬಹುದು. ನಂತರ ನಾವು ಈಗಿನ ವಿಡಿಯೋದ ಟಾಪಿಕ್ ಅಲ್ಲಿ ಮುಂದುವರಿಯೋದಾದ್ರೆ, ಗೆಳೆಯರ, ವಿಡಿಯೋದ ಕೇಂದ್ರ ಬಿಂದು ಅಂತಂದ್ರೆ ಅದು ಈ ವ್ಯಕ್ತಿ. ಇವರ ಹೆಸರು ಮಾರ್ಕ್ ಮೋಬಿಯಸ್ ಅಂತ. ಹಾಗಾದ್ರೆ ಯಾರಿವರು, ಇದ್ರ ಬಗ್ಗೆ ನಾವು ಸ್ವಲ್ಪ ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ಮಾರ್ಕ್ ಮೋಬಿಯಸ್ ಇನ್ವೆಸ್ಟರ್ ನೋಡಬಹುದು. ಹಾಗೆ ಇಲ್ಲೇ ಸ್ವಲ್ಪ ಸೈಡ್ ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, Joseph Bernard Mark Mobius is an American born German emerging market fund manager and founder of Mobius Capital Partners L L P. ಇವರು ಎಮರ್ಜಿಂಗ್ ಮಾರ್ಕೆಟ್ಸ್ ಫಂಡ್ ಮ್ಯಾನೇಜರ್ ಜೊತೆಗೆ ಮೋಬಿಯಸ್ ಕ್ಯಾಪಿಟಲ್ ನ ಫೌಂಡರ್ ಕೂಡ ಹೌದು. ಇವರು ನಿನ್ನೆ C N B C T V I T channel ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅದರಲ್ಲಿ ಕವರ್ ಮಾಡಿರುವಂತ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ಸ್ ಅನ್ನ ನಾನು ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರು ನೋಡಬಹುದು, headline Mark Mobius sees Sensex at one lakh by end of year, bets fifty percent fresh investments in India. ಅಂದ್ರೆ ಈ ವರ್ಷದ ಕೊನೆಯಲ್ಲಿ, ಈ ವರ್ಷದ ಕೊನೆ ಅಂತಂದ್ರೆ ಡಿಸೆಂಬರ್ ಕೊನೆ ಅಂತ ಅಲ್ಲ, ಮಾರ್ಚ್ ಕೊನೆಗೆ. ಫೈನಾನ್ಷಿಯಲ್ ಇಯರ್ ನಾವು ಲೆಕ್ಕಕ್ಕೆ ತಗೊಂಡ್ರೆ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ ಕೊನೆ ಆಗುತ್ತೆ. ಅಂದ್ರೆ next six months one lakh cross ಮಾಡಬಹುದು ಈ ವರ್ಷದ ಒಳಗಡೆ ಅಂತ ಹೇಳ್ತಿದ್ದಾರೆ. ಸೊ ಒನ್ ಲ್ಯಾಕ್ ಅಂತಂದ್ರೆ ಸೆನ್ಸೆಕ್ಸ್ ಈಗ ಟ್ರೇಡ್ ಆಗ್ತಿದೆ ಎಂಬತ್ನಾಲ್ಕು ಸಾವಿರದಲ್ಲಿ. ಸೊ ಎಂಬತ್ನಾಲ್ಕು ಸಾವಿರ ಅಂದ್ರೆ ಇನ್ನು ಅರೌಂಡ್ ಹದಿನಾರು ಸಾವಿರ ಪಾಯಿಂಟ್ಸ್ ಅಪ್ ಆಗ್ಬೇಕು ಸೆನ್ಸೆಕ್ಸ್. ಅಂದ್ರೆ ಇಂಡೆಕ್ಸ್ ಲೆವೆಲ್ ಅಲ್ಲಿ ಹದಿನಾರು ಸಾವಿರ ಪಾಯಿಂಟ್ಸ್ ಅಂದ್ರೆ ಖಂಡಿತ ಬಿಗ್ ಟಾರ್ಗೆಟ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕಂದ್ರೆ fifteen sixteen percent index level ಅಲ್ಲಿ ಅಪ್ ಆಗ್ಬೇಕು ಮಾರ್ಕೆಟ್. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟ್ವೆಂಟಿ ಏಟ್ ಪರ್ಸೆಂಟ್ ಈಗಾಗಲೇ ನಮ್ಮ ಮಾರ್ಕೆಟ್ ಅಪ್ ಆಗಿದೆ. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ ಹದಿನಾಲ್ಕು ಪರ್ಸೆಂಟ್ ಅಪ್ ಆಗಿದೆ. ಇವರ ಟಾರ್ಗೆಟ್ ರೀಚ್ ಆಗ್ಬೇಕು ಅಂದ್ರೆ ಇನ್ನು ಹದಿನೈದು ಹದಿನಾರು ಪರ್ಸೆಂಟ್ ಅಪ್ ಆಗಬೇಕು ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಆ ರೀತಿಯ ಟಾರ್ಗೆಟ್ ಅನ್ನ ಮಾರ್ಕ್ ಮೋಬಿಯಸ್ ಅವರು ಕೊಡ್ತಿದ್ದಾರೆ. ಹಾಗೆ ಇಂಪಾರ್ಟೆಂಟ್ ನೀವು ಇಲ್ಲಿ ನೋಡಬಹುದು, bets fifty percent fresh investments on India. ಇದು ನಮಗೆ ತುಂಬಾನೇ ಇಂಪಾರ್ಟೆಂಟ್. ತುಂಬಾ ಜನ ಹೇಳ್ತಾರೆ ನಮ್ಮ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಇದೆ, ಮಾರ್ಕೆಟ್ ಕ್ರಾಶ್ ಆಗ್ಬೋದು, ಈ ರೀತಿ ಸಾಕಷ್ಟು ಮಾತುಗಳು ಕೇಳಿ ಬರುತ್ತೆ. ಆದ್ರೆ ಇವರು ಫಿಫ್ಟಿ ಪರ್ಸೆಂಟ್ ಫ್ರೆಶ್ ಇನ್ವೆಸ್ಟ್ಮೆಂಟ್ಸ್ ಇಂಡಿಯಾದಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಗ್ರೋತ್ ಪೊಟೆನ್ಶಿಯಲ್ ಎಷ್ಟಿದೆ ಅಂತ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಈ ಹೆಡ್ ಲೈನ್ ಅಲ್ಲೇನ. ಇನ್ನು ಸಾಕಷ್ಟು ಪಾಯಿಂಟ್ಸ್ ಇದೆ, ನಾವು ಹೋಗ್ತಾ ಹೋಗ್ತಾ ತಿಳ್ಕೊಳ್ಳೋಣ ಎಲ್ಲಾನು ಕೂಡ. ಕೆಳಗಡೆ ಬಂದ್ರೆ ಸಾಕಷ್ಟು ಪಾಯಿಂಟ್ಸ್ ಇದೆ ಇಲ್ಲಿ. ಇಲ್ಲಿ ನೋಡಬಹುದು, ಚೀನಾದಲ್ಲಿ ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಬರ್ತಿರುವಂತ ರ್ಯಾಲಿಗೆ ಸಂಬಂಧಪಟ್ಟಂತೆ ಕೂಡ ಅವರು ಮಾತಾಡಿದ್ದಾರೆ. Ongoing rally in Chinese equities as a positive for Indian stocks and forecast Sensex to touch one lakh mark by end of the year. ಅಂದ್ರೆ ಚೀನಾದಲ್ಲಿ ರ್ಯಾಲಿ ಬರ್ತಾ ಇದೆ, ಅದು ಇಂಡಿಯನ್ ಸ್ಟಾಕ್ಸ್ಗೂ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಪಾಸಿಟಿವ್ ಅಂತ ಹೇಳಿದ್ದಾರೆ. ಹಾಗೆ ಸೆಬಿ ಇತ್ತೀಚೆಗೆ ಡಿರವೇಟಿವ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಬಹುದು ಅನ್ನುವಂತ ನ್ಯೂಸ್ ಇತ್ತು. ನಿನ್ನೆ ಹಲವು ನಿರ್ಧಾರಗಳನ್ನ ತಗೊಂಡಿದೆ. ಆದ್ರೆ ಡಿರವೇಟಿವ್ ಗೆ ಸಂಬಂಧಪಟ್ಟಂತೆ ಯಾವುದೇ ಅನೌನ್ಸ್ಮೆಂಟ್ ಬಂದಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಅನೌನ್ಸ್ಮೆಂಟ್ ಬರುತ್ತೆ. ಬಟ್ ನಿನ್ನೆ ನಡೆದಂತ ಮೀಟಿಂಗ್ ಅಲ್ಲಿ ಅದರ ಬಗ್ಗೆ ಡಿಸಿಷನ್ ಬಂದಿಲ್ಲ.
ಅದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ ನೋಡಬಹುದು. SEBI comes out with regulations to limit derivatives activity that would have a big impact on rally which has been unprecedented. ಇದರಿಂದ ಮಾರ್ಕೆಟ್ ರ್ಯಾಲಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ನಾವಂತೂ ತಡೆಯಕ್ಕಾಗೋದಿಲ್ಲ, ಅನ್ಪ್ರೆಸಿಡೆಂಟೆಡ್. ಹಾಗೆ Mobius added that he will advise funds coming to emerging markets to deploy half of their allocations to India. ಎಷ್ಟು ಎಮರ್ಜಿಂಗ್ ಮಾರ್ಕೆಟ್ಸ್ ಇದಾವೋ ಅಲ್ಲಿಗೆ ಏನ್ ಫಂಡ್ ಬರ್ತಾ ಇದೆ ಬರ್ತಾ ಇರೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಇಂಡಿಯಾಗೆ ಅಲೋಕೇಟ್ ಮಾಡ್ಲಿಕ್ಕೆ ಅಡ್ವೈಸ್ ಮಾಡ್ತಿದ್ದಾರೆ. ಅಡ್ವೈಸ್ ಅಂದ್ರೆ ಬೇರೆಯವ್ರಿಗೆಲ್ಲ, ಅವರ ಕಂಪನಿ ಏನಿದೆ ನಾವೀಗ ತಾನೇ ನೋಡಿದ್ವಲ್ಲ ಮೋಬಿಯಸ್ ಕ್ಯಾಪಿಟಲ್ ಪಾರ್ಟ್ನರ್ಸ್, ಇದರದ್ದು ಫಿಫ್ಟಿ ಪರ್ಸೆಂಟ್ ಅಲೋಕೇಶನ್ ಅವರು ಇಂಡಿಯಾಗೆ ಮಾಡ್ತಿದ್ದಾರೆ. ಇನ್ನ ಫಿಫ್ಟಿ ಪರ್ಸೆಂಟ್ ಅನ್ನ ಬೇರೆ ಬೇರೆ ಮಾರ್ಕೆಟ್ ಗಳಿಗೆ, ಚೀನಾ ಆಗ್ಬೋದು ಅಥವಾ ಬೇರೆ ದೇಶದ ಮಾರ್ಕೆಟ್ ಆಗ್ಬೋದು, ಅಲ್ಲಿಗೆ ಅಲೋಕೇಶನ್ ಅಡ್ವೈಸ್ ಕೊಡ್ತಿದ್ದಾರೆ. ಹಾಗೆ ಚೀನಾದ ಸ್ಟಿಮ್ಯುಲಸ್ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ ನೋಡಬಹುದು. Mobius believes that there may be a new bull market emerging in China. Bull market ಬಹುಶಃ ಬರ್ಬೋದು ಚೀನಾದಲ್ಲಿ ಅಂತ ಹೇಳಿದರೆ. ಯಾಕೆ ಅಂತಂದ್ರೆ Xi Jinping, President of the People's Republic of China, seems to have shown willingness to help small businesses with recent stimulus initiatives. ನಿನ್ನೆ ಈಗಾಗಲೇ ನಾನು ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ಸ್ಮಾಲ್ ಬಿಸ್ನೆಸಸ್ಗೆ ಜನರಿಗೆ ಹಣ ತಲುಪಬೇಕು ಈಸಿಯಾಗಿ, ಲೋ ಇಂಟ್ರೆಸ್ಟ್ ಮೂಲಕ ಆಗ್ಬೋದು ಅಥವಾ ಜೀರೋ ಇಂಟ್ರೆಸ್ಟ್ ಮೂಲಕ ಆಗ್ಬೋದು. ಆ ರೀತಿ ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿದೆ. ಅದು ಚೈನೀಸ್ ಮಾರ್ಕೆಟ್ಗೆ ಪಾಸಿಟಿವ್ ಆಗ್ಬೋದು ಅಂತ ಕೂಡ ಹೇಳಿದ್ದಾರೆ. ಅದರಿಂದ ನಮ್ಮ ಇಂಡಿಯನ್ ಮಾರ್ಕೆಟ್ಗೂ ಕೂಡ ಪಾಸಿಟಿವ್ ಅಂತ ಹೇಳಿದೆ. ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು ಇವರ ಇಂಟರ್ವ್ಯೂ ನಲ್ಲಿ ಕೇಳ್ಬಂದಿರುವಂತ ಈ ಮಾತು. ಸೊ ಇಲ್ಲೇ ಇದೆ ನೋಡ್ಬೋದು ಆ ಮಾತು. We may see a new bull market China for China, Mobius added, which will be positive for India as well as other Asian economies. So Bharat ಅಷ್ಟೇ ಅಲ್ಲ, ಬೇರೆ ಏಷ್ಯನ್ ಕಂಟ್ರೀಸ್ ಏನಿದೆ ಅವುಗಳ ಎಕಾನಮಿಗೂ ಕೂಡ ಅದು ಪಾಸಿಟಿವ್ ಅಂತ ಹೇಳ್ತಿದ್ದಾರೆ. ಹಾಗೆ ಇತ್ತೀಚಿನ ರ್ಯಾಲಿ ಏನಿದೆ ಇದರ ನಂತರ ಪುಲ್ ಬ್ಯಾಕ್ ಕೂಡ ಕಂಡು ಬರ್ಬೋದು ಚೈನೀಸ್ ಮಾರ್ಕೆಟ್ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆ ಇತ್ತೀಚೆಗೆ ಎಮರ್ಜಿಂಗ್ ಮಾರ್ಕೆಟ್ಸ್ ಇಂಡೈಸಸ್ ಅಲ್ಲಿ ಎಂ ಎಸ್ ಸಿ I ಇತ್ತೀಚೆಗೆ ಇಂಡಿಯಾದ ವೈಟೇಜ್ ಅನ್ನ ಜಾಸ್ತಿ ಮಾಡಿತ್ತು, ಅದನ್ನು ಕೂಡ ಪಾಸಿಟಿವ್ ಫಾರ್ ಇಂಡಿಯನ್ ಸ್ಟಾಕ್ಸ್ ಅಂತ ಹೇಳಿದ್ದಾರೆ. ಹಾಗೆ ನೋಡಬಹುದು, Advised that foreign funds should deploy at least fifty percent of the fresh money for E Ms in India, twenty five percent in China and Taiwan and another twenty five percent in Vietnam, Turkey, Brazil, South Korea and Thailand. Fifty percent ಇಂಡಿಯಾಗೆ ಅಡ್ವೈಸ್ ಮಾಡ್ತಿದ್ದಾರೆ, ಇನ್ನು twenty five percent China and ತೈವಾನ್ಗೆ, ಇನ್ನು twenty five percent Vietnam, Turkey, Brazil, South Korea, ಥೈಲ್ಯಾಂಡ್ಗೆ. So ಎಷ್ಟು ಇಂಪಾರ್ಟೆನ್ಸ್ ಅನ್ನ ಅವರು ಇಂಡಿಯನ್ ಮಾರ್ಕೆಟ್ಗೆ ಕೊಡ್ತಿದ್ದಾರೆ ಅನ್ನೋದನ್ನ ಈ ಮೂಲಕ ನಾವು ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಸೆನ್ಸೆಕ್ಸ್ ಒನ್ ಲ್ಯಾಕ್ ಬಗ್ಗೆ ನಾವು ಈಗಾಗಲೇ ನೋಡಿದ್ವಿ. ಹಾಗೆ ಕೆಲವೊಂದು ಸೆಕ್ಟರ್ಸ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ ಸ್ಪೆಸಿಫಿಕ್ ಆಗಿ. ಯೂಶುವಲಿ ದೊಡ್ಡ ಇನ್ವೆಸ್ಟರ್ ಗಳ ಯಾವುದೇ ಇಂಟರ್ವ್ಯೂನ ತೆಗೆದು ನೋಡಿ, ಅಲ್ಲಿ ಅವರು ಸ್ಪೆಸಿಫಿಕ್ ಸ್ಟಾಕ್ ಗಳ ಬಗ್ಗೆ ಮಾತಾಡೋದಿಲ್ಲ. ಯಾರಾದ್ರೂ ಸರಿ, ನೀವು ನಮ್ಮ ಇಂಡಿಯನ್ ಇನ್ವೆಸ್ಟರ್ ರಾಕೇಶ್ ಜುಂಜುನ್ವಾಲಾ ಅವರ ಹಳೆಯ ವಿಡಿಯೋಗಳನ್ನ ತೆಗೆದು ನೋಡಿ, ಅವರು ಅಷ್ಟೇ ಸ್ಟಾಕ್ ಗಳನ್ನ ಮೆನ್ಷನ್ ಮಾಡೋದಿಲ್ಲ, ಸೆಕ್ಟರ್ಸ್ ಅನ್ನ ಮೆನ್ಷನ್ ಮಾಡ್ತಾರೆ, ಹಿಂಟ್ ಕೊಡ್ತಾರೆ ಅಷ್ಟೇ, ಸ್ಪೂನ್ ಫೀಡ್ ಮಾಡೋದಿಲ್ಲ. ಯಾಕಂದ್ರೆ ಅದು ತಪ್ಪು, ಮಾಡ್ಲೂಬಾರದು ಅಂತ ಅವ್ರಿಗೆ ಗೊತ್ತಿದೆ. ಸೊ ಯಾವ ಸೆಕ್ಟರ್ ನ ಹೇಳ್ತಿದ್ದಾರೆ ಅಂತ ನೋಡಿದ್ರೆ, with Indian equities Mobius is finding real estate and commodity plays as bullish bets. So real estate ಹಾಗೂ ಕಮಾಡಿಟಿ ಸೆಕ್ಟರ್ ಗೆ ಇವರು ಬುಲಿಶ್ ಕೊಡ್ತಿದ್ದಾರೆ. ಅದರಲ್ಲೂ ನೋಡಬಹುದು, real estate, India's housing demand remains robust as expected to soar from middle as well as lower income pockets. So demand ಜಾಸ್ತಿ ಇದೆ, ಜಾಸ್ತಿ ಆಗ್ತಾನೆ ಇದೆ, ಹಾಗಾಗಿ ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅವ್ರದ್ದಾಗಿದೆ. ನಂತರ ನೋಡಬಹುದು, Mark Mobius also sounded upbeat on the metal space and related plays. Metal space ಏನಿದೆ, ಮೆಟಲ್ ಸ್ಟಾಕ್ ಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂತ ಕಂಪನಿಗಳೇನಿದಾವೆ, ಸೊ ಅಲ್ಲೂ ಕೂಡ ಅವರು ಪಾಸಿಟಿವ್ ಇದ್ದಾರೆ. ಅದರಲ್ಲೂ ನೋಡಬಹುದು, such as Automotive and infra automotive and infrastructure ಗೆ ಸಂಬಂಧಪಟ್ಟಂತೆ ಕೂಡ ಅವರು ಬುಲ್ಲಿಶ್ ಇದ್ದಾರೆ. ಹಾಗೆ ಇವುಗಳನ್ನ ಬಿಟ್ಟು ನಾವೇನಿಲ್ಲಿ automotive, metal, infra, commodity, real estate ಎಲ್ಲನ ಬಿಟ್ಟು pharma and financial sectors to look at for the billionaire investor. So pharma stocks ಹಾಗೂ ಫೈನಾನ್ಷಿಯಲ್ಸ್ ಅಂದ್ರೆ banking and financial services provide ಮಾಡುವಂತಹ ಕಂಪನೀಸ್, ಬ್ಯಾಂಕಿಂಗ್ ಸ್ಟಾಕ್ ಗಳಾಗ್ಬೋದು, ಎನ್ ಬಿ ಎಫ್ ಸಿ ಗಳಾಗ್ಬೋದು, ಇವುಗಳು ಕೂಡ ಅವರ ವಾಚ್ ಲಿಸ್ಟ್ ಅಲ್ಲಿ ಇದ್ದಾವೆ. ಸೊ ಆ ಕಡೆ ಕೂಡ ಅವರು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಅಲ್ಲೂ ಕೂಡ ಬೆಟರ್ ಅಪಾರ್ಚುನಿಟಿ ಫೈಂಡ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ನೋಡಬಹುದು, China rise will be positive for Indian stock according to Mobius. ಹಾಗೆ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಕೂಡ ಅವರು ಮಾತಾಡಿದ್ದಾರೆ ನೋಡಬಹುದು. India semiconductor story given recent inaugurations of a number of projects as well as future investment lined up. ಇತ್ತೀಚೆಗೆ ಹಲವು ಪ್ರಾಜೆಕ್ಟ್ಗಳು ಈಗಾಗಲೇ ಶುರುವಾಗಿದ್ದಾವೆ. ಟಾಟಾದವರು ಇನ್ವೆಸ್ಟ್ಮೆಂಟ್ ಮಾಡಿರೋದಾಗಿರ್ಬೋದು, ಮುರುಗಪ್ಪ ಗ್ರೂಪ್ ಇನ್ವೆಸ್ಟ್ ಮಾಡಿರೋದಾಗಿರ್ಬೋದು, ಅದಾನಿ ಗ್ರೂಪ್ ಆಗ್ಬೋದು, ಇವೆಲ್ಲವೂ ಕೂಡ ಸೆಮಿ ಕಂಡಕ್ಟರ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಕೂಡ ಹೇಳಿದ್ದಾರೆ. Along with serious global players entering the Indian ecosystem. So ಹೊಸ ಹೊಸ ಕಂಪನೀಸ್ ಅಂದ್ರೆ ಈಗಾಗಲೇ ವಿಯೆಟ್ನಾಂ ಹಲವು ಕಂಪನೀಸ್ ಇಲ್ಲಿಗೆ ತಮ್ಮ ಆಪರೇಷನ್ಸ್ ಅನ್ನ ಶಿಫ್ಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದ್ದಾವೆ because of China threat. ಹಾಗೆ ಅಮೆರಿಕನ್ ಕಂಪನೀಸ್ ಬರ್ತಿದ್ದಾವೆ. ಮೊನ್ನೆ ತಾನೇ ಮೋದಿ ಅವರು ಅಮೆರಿಕಕ್ಕೆ ಹೋದಾಗ ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಒಪ್ಪಂದ ಆಗಿದೆ ಇಂಡಿಯಾದಲ್ಲಿ ಕಂಪನಿಯನ್ನು ಓಪನ್ ಮಾಡ್ಲಿಕ್ಕೆ. ಈ ರೀತಿ ಸಾಕಷ್ಟು ಗ್ಲೋಬಲ್ ಪ್ಲೇಯರ್ಸ್ ಇಂಡಿಯಾಕ್ಕೆ ಬರ್ತಿದ್ದಾರೆ. ಸೊ ಇದು ಕೂಡ ಪಾಸಿಟಿವ್ ಅಂತಾನೆ ಅವರು ಹೇಳ್ತಿದ್ದಾರೆ ಸೆಮಿ ಕಂಡಕ್ಟರ್ ಸ್ಟೋರಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಸೆಮಿ ಕಂಡಕ್ಟರ್ ರಿಲೇಟೆಡ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ. ನಂತರ ವ್ಯಾಲ್ಯೂಯೇಷನ್ಸ್ ಬಗ್ಗೆ ಅವರು ಮಾತಾಡಿದ್ದಾರೆ ನೋಡಬಹುದು. Mobius remained upbeat on Indian Inc's earnings potential. ಅಂದ್ರೆ ವ್ಯಾಲ್ಯೂಯೇಷನ್ ಹೈಯಲ್ಲಿ ಇದೆ, ಬಟ್ ಅರ್ನಿಂಗ್ ಪೊಟೆನ್ಶಿಯಲ್ ಏನಿದೆ ಅದು ಚೆನ್ನಾಗಿದೆ ಈಗಲೂ ಕೂಡ. ಅದೇ ಕಾರಣಕ್ಕೆ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿರೋದು. ನಾನು ಕೂಡ ಈಗಾಗಲೇ ಹಲವು ಸ್ಟಾಕ್ ಗಳಲ್ಲಿ ಅದನ್ನ ರಿಪೀಟ್ ಮಾಡಿದೀನಿ. ತುಂಬಾ ಜನ ಪಿ ಕವರ್ ಮಾಡಿ ಸರ್ ಅಂತಾನು ಕೂಡ ಕೇಳ್ತಾ ಇರ್ತಾರೆ. ನಾವು ಖಂಡಿತ ಬರೀ ಪಿ ನ ನೋಡ್ಕೊಂಡ್ ಕೂತ್ಕೊಂಡ್ರೆ ಇನ್ವೆಸ್ಟ್ಮೆಂಟ್ ಮಾಡಕ್ ಆಗೋದೇ ಇಲ್ಲ. ಕರೆಂಟ್ ಸಿಚುಯೇಷನ್ ಅಲ್ಲಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದು, ಆ ಕಂಪನಿಗಳು ಹೇಗೆ ಪರ್ಫಾರ್ಮ್ ಮಾಡ್ತವೆ ಅನ್ನೋದೇ ಗೊತ್ತೇ ಇಲ್ಲ. ಆ ತರದ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ನಾವು ನೋಡ್ಬೇಕಾಗಿರೋದು ಫ್ಯೂಚರ್ ಗ್ರೋತ್ ಪೊಟೆನ್ಶಿಯಲ್ ಅನ್ನ. ಸೊ ಪಿ ಐ ಇರುತ್ತೆ, ಬಟ್ ಫ್ಯೂಚರ್ ಗ್ರೋತ್ ಪೊಟೆನ್ಶಿಯಲ್ ಕೂಡ ಜಾಸ್ತಿ ಇದ್ದಾಗ ಖಂಡಿತ ಅಂತ ಕಡೆ ಇನ್ವೆಸ್ಟ್ ಮಾಡಿದ್ರೆ I P ಇದ್ರೂ ಕೂಡ ಕೆಲವೊಂದು ಬೆನಿಫಿಟ್ಸ್ ಇದ್ದೇ ಇರುತ್ತೆ. ಬಟ್ ಈಗಾಗಲೇ ಸಾಕಷ್ಟು ರನ್ ಅಪ್ ಆಗಿರುವಂತಹ ಷೇರುಗಳನ್ನ ಬಿಟ್ಟು ಸ್ವಲ್ಪ ಅಂಡರ್ ವ್ಯಾಲ್ಯೂಡ್ ಆಗಿರುವಂತವು ಅಥವಾ ಕನ್ಸಾಲಿಡೇಟ್ ಆಗಿರುವಂತವು, ತುಂಬಾ ದಿನದ I ಪಿನೇ ಇರುತ್ತೆ ಬಟ್ ತುಂಬಾ ದಿನದಿಂದ ಕನ್ಸಾಲಿಡೇಟ್ ಆಗಿರ್ತವೆ, ಅಂತ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅಂತ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ. ಈಗಲೂ ಕೂಡ ಅದೇ ಮಾತನ್ನ ಹೇಳ್ತೀನಿ. ಹಾಗೆ ಕಂಪನಿಗಳ ಅರ್ನಿಂಗ್ ಜಾಸ್ತಿ ಆದಷ್ಟು ಪಿ ಡೌನ್ ಆಗುತ್ತೆ ಆಟೋಮೆಟಿಕ್ ಆಗಿ. ಸೊ ಅರ್ನಿಂಗ್ಸ್ ಕಡೆ ಅವು ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ. ಬಟ್ ಪಿ ನೋಡಬಾರ್ದು ಅಂತಲ್ಲ, ಬಟ್ ಬರೀ ಪಿನೇ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಫ್ಯೂಚರ್ ಔಟ್ಲುಕ್ ಅನ್ನು ನೋಡಬೇಕು, ಆ ಕಂಪನಿಯ ಪೊಟೆನ್ಶಿಯಲ್ ಅನ್ನು ನೋಡಬೇಕು. ಸೊ ಎಲ್ಲವನ್ನು ನೋಡಿದಾಗ ನಮಗೆ ಪ್ರಾಪರ್ ಪಿಕ್ಚರ್ ಗೊತ್ತಾಗೋದು ಈ ಕಂಪನಿ ಹೇಗೆ ಪರ್ಫಾರ್ಮ್ ಮಾಡಬಹುದು ಅಂತ. ಆ ನಂತರ ಡಿಸಿಷನ್ ತಗೊಂಡ್ರೆ ಖಂಡಿತ ಅದು ಬೆನಿಫಿಟ್ ಅನ್ನ ತರುತ್ತೆ. ಹಾಗೆ ಈ ವ್ಯಾಲ್ಯೂಯೇಷನ್ಸ್ ನ ಕಾರಣಕ್ಕೆ ಅವರು ಮಾರ್ಕೆಟ್ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ನೋಡಬಹುದು, Mobius concurred with the view that right now may be a time to watch out for risk. ಕೆಲವೊಂದ್ ಕಡೆ ನಾನು ಹೇಳ್ತೀನಲ್ಲ ವೈಟ್ ಅಂಡ್ ವಾಚ್, ಅದೇ ಯಾಕೆಂತಂದ್ರೆ ನೋಡ್ಬೋದು, "I have always said there will be corrections along the way in India that can be five percent, ten percent or fifteen percent. So expect that, but be ready to buy when it happens," said Mark Mobius. So ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್ ಕರೆಕ್ಷನ್ ಯಾವಾಗ ಬೇಕಾದ್ರೂ ಇಂಡಿಯನ್ ಮಾರ್ಕೆಟ್ಸ್ ಅಲ್ಲಿ ಆಗ್ಬೋದು. ಬಟ್ ಅಂತ ಸಂದರ್ಭದಲ್ಲಿ ಆ ಅಪಾರ್ಚುನಿಟಿಯನ್ನ ಬಳಸ್ಕೊಳ್ಳಕ್ಕೆ ರೆಡಿ ಆಗಿರಿ ಅಂತ ಹೇಳಿದ್ದಾರೆ. So ನಾನು ಕೂಡ ಇದನ್ನ ಸಾಕಷ್ಟು ಸಲ ಈಗಾಗಲೇ ಹೇಳಿದ್ದೀನಿ. ರೆಗ್ಯುಲರ್ ಆಗಿ ನಮ್ಮ ವಿಡಿಯೋಸ್ ನೋಡೋರಿಗೆ ಖಂಡಿತ ಇವೆಲ್ಲ ವಿಚಾರಗಳು ಕೂಡ ಆಲ್ಮೋಸ್ಟ್ ಗೊತ್ತಿರುವಂತವೆ. So ಯಾವುದೇ ಒಂದು ಕಂಪನಿ ಅಥವಾ ನಮ್ಮ market ten fifteen percent correction ಆಯ್ತು ಅಂತಂದ್ರೆ ಅದು ಒಳ್ಳೆ ಅಪಾರ್ಚುನಿಟಿ ನಮ್ಮ ರಿಟರ್ನ್ಸ್ ಅನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ. ಅಂತ ಸಂದರ್ಭದಲ್ಲಿ ದುಡ್ಡಿದ್ರೆ ಇನ್ವೆಸ್ಟ್ ಮಾಡ್ಬೇಕು. ಯಾಕಂದ್ರೆ ಆನ್ಲೈನ್ ಶಾಪಿಂಗ್ ಅಲ್ಲಿ fifty percent, thirty percent offer ಇದೆ ಅಂದ ತಕ್ಷಣ ಮುಗಿಬಿದ್ದು ತಗೊಳಕೆ ರೆಡಿ ಇರ್ತೀವಿ. ಸ್ಟಾಕ್ ಅಲ್ಲೂ ಅಷ್ಟೇ, fifteen percent, twenty percent, thirty percent stock discount ಅಲ್ಲಿ ಸಿಗ್ತಿದಾವೆ ಅಂತಂದಾಗ ಅಂತಹ ಅಪಾರ್ಚುನಿಟಿಯನ್ನ ಬಳಸ್ಕೊಳ್ಬೇಕು. ಬಟ್ ಬಳಸ್ಕೊಳ್ಳುವಾಗ ಕೇರ್ಫುಲ್ ಆಗಿ ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಬೈ ಮಾಡ್ಬೇಕು. ಇಷ್ಟನ್ನ ನಾವು ಮಾಡೋದು ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ. ಬಟ್ ಸ್ವಲ್ಪ ದಿನ ವೆಯ್ಟ್ ಮಾಡ್ಬೇಕಾಗ್ಬೋದು ಅಷ್ಟೇ. ಬಟ್ ರಿಟರ್ನ್ಸ್ ಅಂತೂ ಪಕ್ಕ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್. ಅದನ್ನೇ ಅವರು ಕೂಡ "Be ready to buy when it happens" ಅಂತ ಹೇಳಿದ್ದಾರೆ. ಯಾವಾಗ ಫೈವ್, ಟೆನ್, ಫಿಫ್ಟೀನ್ ಪರ್ಸೆಂಟ್ ಏನಾದ್ರು ಕರೆಕ್ಷನ್ ಆಯ್ತಾ, ರೆಡಿ ಆಗಿರಿ ಅಂತ. ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರಕ್ಕೆ ಬಂದ್ರೆ ನಾವು ಲಾರ್ಜ್ ಕ್ಯಾಪ್ ಕಂಪನೀಸ್ ಅಲ್ಲಿ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಎಕ್ಸ್ಪೆಕ್ಟ್ ಮಾಡಬಹುದು. ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತುಂಬಾ ಕಷ್ಟ, ಅಂದ್ರೆ ಕರೆಕ್ಷನ್ ಅನ್ನ. ಅದೇ ಮಿಡ್ ಕ್ಯಾಪ್ ಗೆ ಬಂದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಕರೆಕ್ಷನ್ ಇರುವಂತ ಚಾನ್ಸಸ್ ಇರುತ್ತೆ. ತರ್ಟಿ ಫಾರ್ಟಿ ಪರ್ಸೆಂಟ್ ವರೆಗೂ ಹೋಗ್ಬೋದು. ಇನ್ನು ಸ್ಮಾಲ್ ಕ್ಯಾಪ್ ಹೋದ್ರೆ ಅದಕ್ಕಿಂತ ಜಾಸ್ತಿ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಡ್ ಕ್ಯಾಪ್ ಅಂದಾಗ ನಾವು ತರ್ಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಳ್ಬೇಕು ಅಟ್ಲೀಸ್ಟ್. ಅದೇ ಲಾರ್ಜ್ ಕ್ಯಾಪ್ ಅಂದಾಗ ಫಿಫ್ಟೀನ್ ಪರ್ಸೆಂಟ್ ಇಂದ ಟ್ವೆಂಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡು ಕಾಯ್ತಾ ಕೂತ್ಕೊಳ್ಬೇಕು. ಆ ಸ್ಟಾಕ್ ಅಷ್ಟು ಬಂತ ಕೆಳಗಡೆ ಅಂತ ಬಂತ ಇಮಿಡಿಯೇಟ್ಲಿ ಅಂತ ಅವಕಾಶವನ್ನ ಬಳಸ್ಕೋಬೇಕು, ಬೈ ಮಾಡ್ಬೇಕು. ಇಲ್ಲ ದುಡ್ಡಿಲ್ವಾ, ಜಸ್ಟ್ ವೈಟ್ ಮಾಡ್ಬೇಕು ಇರೋ ಹೋಲ್ಡಿಂಗ್ ಅನ್ನ ಇಟ್ಕೊಂಡು. ಅಷ್ಟನ್ನ ಮಾಡಿದ್ರೆ ಖಂಡಿತ ಒಳ್ಳೆ ರೇಟ್ ನಮ್ಮ ಮಾರ್ಕೆಟ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಯಾವ್ದೋ ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸಿಗದೇ ಇರಬಹುದು. ಬಟ್ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಸಿಗುತ್ತೆ. ಹಾಗೆ ಇನ್ ಕೇಸ್ ಡೈವರ್ಸಿಫಿಕೇಶನ್ ಮಾಡ್ತೀರಿ ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಟೆನ್ ಪರ್ಸೆಂಟ್ ಗೋಲ್ಡ್ ಅನ್ನ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಗೋಲ್ಡ್ ಇನ್ವೆಸ್ಟ್ಮೆಂಟ್ ಬೆಟರ್ ಅಂತ ಹೇಳ್ತಿದ್ದಾರೆ ಮಾರ್ಕ್ ಮೋಬಿಯಸ್. ಹಾಗೆ I P O rush ಬಗ್ಗೆ ಕೂಡ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ. ಸ್ವಲ್ಪ ರಿಸ್ಕ್ ಇವುಗಳು ಅಂತ ಕೂಡ ಹೇಳಿದ್ದಾರೆ. ಕೇರ್ಫುಲ್ ಆಗಿರಿ ಅಂತ ಕೂಡ ಹೇಳಿದ್ದಾರೆ. ಇದಿಷ್ಟು ಪಾಯಿಂಟ್ಸ್ ಅನ್ನು ಮಾರ್ಕ್ ಮೋಬಿಯಸ್ ಅವರು C N B C TV eighteen ಗೆ ಕೊಟ್ಟಂತ ಇಂಟರ್ವ್ಯೂ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. So ನಿಮ್ಗೆ ಅದನ್ನ ನಾನು ಕನ್ನಡದಲ್ಲಿ ತಿಳಿಸುವಂತ ಪ್ರಯತ್ನ ಮಾಡಿದೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ನಿಮ್ಗೆ ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ. ಸಾಧ್ಯವಾದಷ್ಟು ಅರ್ಥ ಮಾಡಿಸಿದ್ದೀನಿ ಅಂದ್ಕೊಳ್ತೀನಿ. So ನಮ್ಮ ಇಂಡಿಯನ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಖಂಡಿತ ಬಿಗ್ ಥ್ರೆಟ್ ಅನ್ನೋದು ಯಾವುದೂ ಇಲ್ಲ. ಟೆನ್ ಫಿಫ್ಟೀನ್ ಪರ್ಸೆಂಟ್ ಕರೆಕ್ಷನ್ ಬರ್ಬೋದು ಅಥವಾ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಏನಾದ್ರು ಟ್ವೆಂಟಿ ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಆಗ್ಬೋದು. ಅದಕ್ಕಿಂತ ಜಾಸ್ತಿ ತುಂಬಾನೇ ರೇರ್ ಅಂತಾನೆ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ಆಗ್ಬೇಕು ಅಂತಂದ್ರೆ ಬ್ಲಾಕ್ ಸ್ವಾನ್ ಇವೆಂಟ್ ಆಗ್ಬೇಕು. ಮೊನ್ನೆ ತಾನೇ ನಾನು ನಮ್ಮ ಮಾರ್ಕೆಟ್ ಯಾಕೆ ಕ್ರಾಶ್ ಆಗಲ್ಲ ಅನ್ನೋದ್ರ ಬಗ್ಗೆ ಐದು ಕಾರಣಗಳನ್ನ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ. ಈ ವಿಡಿಯೋದಲ್ಲಿ ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ಸಾಕಷ್ಟು ಪಾಯಿಂಟ್ಸ್ ಅನ್ನ ನಾನು ಇದರಲ್ಲಿ ಕವರ್ ಮಾಡಿದ್ದೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.